ಐದನೇ ತರಗತಿ ಕನ್ನಡ ಗದ್ಯಭಾಗ ಹದಿನಾರು, ಬಕಾಸುರನ ವಧೆ ಪ್ರಶ್ನೋತ್ತರಗಳು. ಮುಖ್ಯ ಪ್ರಶ್ನೆ ಎರಡು ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಪಾಂಡವರು ಅರಗಿನ ಅರಮನೆಯಿಂದ ಪಾರಾಗಿ ಯಾವ ಊರಿಗೆ ಬಂದರು? ಉತ್ತರ, ಪಾಂಡವರು ಅರಗಿನ ಅರಮನೆಯಿಂದ ಪಾರಾಗಿ ಏಕಚಕ್ರ ಊರಿಗೆ ಬಂದರು. ಪ್ರಶ್ನೆ ಎರಡು, ಪಾಂಡವರ ತಾಯಿಯ ಹೆಸರೇನು? ಉತ್ತರ, ಪಾಂಡವರ ತಾಯಿಯ ಹೆಸರು ಕುಂತಿ. ಪ್ರಶ್ನೆ ಮೂರು, ಕುಂತಿ ಬ್ರಾಹ್ಮಣನ ಮನೆಗೆ ಏಕೆ ಹೋದಳು? ಉತ್ತರ, ಒಂದು ದಿನ ಬ್ರಾಹ್ಮಣನ ಮನೆಯಿಂದ ಜೋರಾಗಿ ಅಳುವ ಧ್ವನಿ ಕೇಳಿಸಿತು. ಅದು ಏನೆಂದು ವಿಚಾರಿಸಲು ಬ್ರಾಹ್ಮಣನ ಮನೆಗೆ ಕುಂತಿ ಹೋದಳು. ಪ್ರಶ್ನೆ ನಾಲ್ಕು, ಕುಂತಿ ಬ್ರಾಹ್ಮಣ ದಂಪತಿಗಳಿಗೆ ಏನೆಂದು ಸಮಾಧಾನ ಪಡಿಸಿದಳು? ಉತ್ತರ, ಕುಂತಿಯು ಬ್ರಾಹ್ಮಣ ದಂಪತಿಗಳ ಮಗನ ಬದಲು ತನ್ನ ಐವರು ಮಕ್ಕಳಲ್ಲಿ ಒಬ್ಬನನ್ನು ರಾಕ್ಷಸನ ಆಹಾರಕ್ಕಾಗಿ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿ ಕುಂತಿ ಬ್ರಾಹ್ಮಣ ದಂಪತಿಗಳಿಗೆ ಸಮಾಧಾನ ಪಡಿಸಿದಳು. ಪ್ರಶ್ನೆ ಐದು, ಕುಂತಿ ಭೀಮನಿಗೆ ಏನೆಂದು ಹೇಳಿದಳು? ಉತ್ತರ, ಕುಂತಿಯು ಭೀಮನಿಗೆ ಎಲ್ಲ ವಿಷಯ ತಿಳಿಸಿದಳು. ನಾಳೆ ನಿನಗೆ ಮೃಷ್ಟಾನ್ನ ಭೋಜನ, ಹೊಟ್ಟೆ ತುಂಬ ಊಟ ಮಾಡಬಹುದೆಂದು ಹೇಳಿದಳು. ಪ್ರಶ್ನೆ ಆರು, ಭೀಮನು ರಾಕ್ಷಸನನ್ನು ಏನೆಂದು ಕೂಗಿ ಕರೆದನು? ಉತ್ತರ, ಭೀಮನು ರಾಕ್ಷಸನನ್ನು ಎಲವೋ ಕುನ್ನಿ, ಕೂಳಿದೆ ತಿನ್ನುಬಾ ಎಂದು ಕರೆದನು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಏಕಚಕ್ರ ಊರಿನ ಜನರು ಭಯದಲ್ಲಿ ಏಕೆ ಬದುಕುತ್ತಿದ್ದರು? ಉತ್ತರ, ಏಕಚಕ್ರ ಊರಿನ ಸಮೀಪ ಬೆಟ್ಟದಲ್ಲಿ ಬಕಾಸುರನೆಂಬ ರಾಕ್ಷಸನು ವಾಸವಾಗಿದ್ದನು. ಅವನಿಗೆ ಹಸಿವಾದಾಗ ಊರಿನೊಳಗೆ ನುಗ್ಗಿ ಸಿಕ್ಕ ಸಿಕ್ಕ ಜನರನ್ನು ಕೊಂದು ತಿನ್ನುತ್ತಿದ್ದನು. ಆದ್ದರಿಂದ ಏಕಚಕ್ರ ಊರಿನ ಜನರು ಭಯದಲ್ಲಿ ಬದುಕುತ್ತಿದ್ದರು. ಪ್ರಶ್ನೆ ಎರಡು, ಏಕಚಕ್ರ ಊರಿನ ಜನರು ರಾಕ್ಷಸನೊಂದಿಗೆ ಯಾವ ಒಪ್ಪಂದ ಮಾಡಿಕೊಂಡಿದ್ದರು? ಉತ್ತರ, ಏಕಚಕ್ರ ಊರಿನ ಜನರು ರಾಕ್ಷಸನೊಂದಿಗೆ ರಾಕ್ಷಸನಿಗೆ ದಿನ ದಿನವೂ ಸರದಿಯಂತೆ ಒಬ್ಬೊಬ್ಬರ ಮನೆಯಿಂದ ಒಂದು ಬಂಡಿ ಅನ್ನ, ಎರಡು ಬಲಿಷ್ಠ ಹೋರಿಗಳು ಮತ್ತು ಒಬ್ಬ ಮನುಷ್ಯನನ್ನು ಒಪ್ಪಿಸುತ್ತೇವೆ ಎಂದು ಒಪ್ಪಂದ ಮಾಡಿಕೊಂಡಿದ್ದರು. ಪ್ರಶ್ನೆ ಮೂರು, ಭೀಮನು ರಾಕ್ಷಸನ ಬಳಿ ಯಾವ ಸಿದ್ಧತೆಗಳೊಂದಿಗೆ ಹೊರಟನು? ಉತ್ತರ, ಭೀಮನು ನಸುಕಿನಲ್ಲಿಯೇ ಎದ್ದು ಬೇಗ ಬೇಗ ಸ್ನಾನಾದಿಗಳನ್ನು ಮಾಡಿ ವೀರಗಜ್ಜೆ ಹಾಕಿ ಸಿದ್ಧನಾದನು. ಬಂಡಿಯಲ್ಲಿ ಬಗೆ ಬಗೆಯ ಆಹಾರವನ್ನು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ತುಂಬಿ ಇಡಲಾಗಿತ್ತು. ಹಾಲು, ಮೊಸರು, ತುಪ್ಪದ ಗಡಿಗೆಗಳನ್ನು ಒಪ್ಪವಾಗಿ ಜೋಡಿಸಿದ್ದರು. ತಾಯಿ ಕುಂತಿಗೆ ನಮಸ್ಕರಿಸಿ ಭೀಮ ಬಂಡಿಯನ್ನು ಏರಿ ರಾಕ್ಷಸನ ಬಳಿಗೆ ಹೊರಟನು. ಪ್ರಶ್ನೆ ನಾಲ್ಕು, ರಾಕ್ಷಸನ ಬಳಿಗೆ ಹೊರಟ ಭೀಮನು ತನ್ನ ಹಸಿವನ್ನು ಹೇಗೆ ನೀಗಿಸಿಕೊಂಡನು? ಉತ್ತರ, ರಾಕ್ಷಸನ ಬಳಿಗೆ ಹೊರಟ ಭೀಮನು ಹೋರಿಗಳನ್ನು ನಿಧಾನವಾಗಿ ಹೋಗಲು ಬಿಟ್ಟನು. ಒಂದೊಂದಾಗಿ ಭಕ್ಷ್ಯಗಳನ್ನು ಸವಿಯತೊಡಗಿದ. ದೊಡ್ಡ ದೊಡ್ಡ ತುತ್ತುಗಳನ್ನು ಮಾಡುತ್ತಾ ಚೆಂಡಿನಂತೆ ಆಡಿಸುತ್ತಾ ಮೋಜಿನಿಂದ ಊಟ ಮಾಡಲು ತೊಡಗಿದ. ಮಧ್ಯ ಮಧ್ಯದಲ್ಲಿ ಹಾಲು ತುಪ್ಪದ ಗಡಿಗೆಗಳನ್ನು ಎತ್ತಿ ಎತ್ತಿ ಕುಡಿದನು. ಮುಕ್ಕಾಲು ಪಾಲು ಬಂಡಿಯ ಅನ್ನವನ್ನು ಭೀಮನೇ ಮುಗಿಸಿ ತನ್ನ ಹಸಿವನ್ನು ನೀಗಿಸಿಕೊಂಡನು. ಪ್ರಶ್ನೆ ಐದು, ಭೀಮನು ರಾಕ್ಷಸನಿಗೆ ಹೇಗೆ ಕೋಪ ಭರಿಸಿದನು?
ಉತ್ತರ: ಭೀಮನು ಅನ್ನ ಮೆತ್ತಿದ ಕೈಯನ್ನು ನೆಕ್ಕುತ್ತಾ ರಾಕ್ಷಸನಿಗೆ ಎಲವು ಕುನ್ನಿ, ಕೂಡಿದೆ ತಿನ್ನು ಬಾ ಎಂದು ಕರೆದನು. ಭೀಮ ತಿಂದು ಮಿಕ್ಕಿದ್ದನ್ನು ತಿನ್ನು ಬಾ ಎಂದು ಏಕವಚನದಲ್ಲಿ ಕರೆದುದಕ್ಕೆ ರಾಕ್ಷಸನಿಗೆ ಸಿಟ್ಟು ಬಂತು. ಮತ್ತು ಭೀಮ ರಾಕ್ಷಸನಿಗೆ ಸಿಟ್ಟು ತರಿಸಲು ಅನ್ನದ ದೊಡ್ಡ ದೊಡ್ಡ ತುತ್ತನ್ನು ಆರಿಸುತ್ತಾ ಬಾಯಲ್ಲಿ ಹಿಡಿಯುತ್ತಿದ್ದನು. ರಾಕ್ಷಸನು ಕೋಪದಿಂದ ಎರಡು ಕೈ ಮುಷ್ಟಿ ಕಟ್ಟಿ ಭೀಮನ ಬೆನ್ನಿಗೆ ಗುದ್ದನ್ನು ಕೊಟ್ಟನು. ಭೀಮ ಆ ಏಟಿಗೆ ನಗುತ್ತಾ ಇಷ್ಟೇನ ನಿನ್ನ ಶಕ್ತಿ ಎಂದು ಹಂಗಿಸಿ ಬಕಾಸುರನಿಗೆ ಎಲ್ಲಿಲ್ಲದ ಕೋಪ ಬರಿಸಿದನು. ಪ್ರಶ್ನೆ ಆರು, ಭೀಮನು ರಾಕ್ಷಸನೊಂದಿಗೆ ಹೇಗೆ ಹೋರಾಡಿದನು? ಉತ್ತರ: ಭೀಮನ ಮೇಲೆ ರಾಕ್ಷಸನು ಏರಿ ಒಬ್ಬರನ್ನೊಬ್ಬರು ಗುದ್ದಿದರು. ಬೆಟ್ಟದ ಬಂಡೆ ಕಲ್ಲುಗಳನ್ನು ಎತ್ತಿ ಬಿಸಾಡಿದರು. ಮರಗಳನ್ನು ಬೇರು ಸಹಿತ ಕಿತ್ತು ಒಬ್ಬರ ಮೇಲೊಬ್ಬರು ಎಸೆದರು. ಕೊನೆಗೆ ಭೀಮ ಬಕಾಸುರನ ಮುಖಕ್ಕೆ ಏಟನ್ನು ಕೊಟ್ಟು ಹೋರಾಡಿದನು. ಬಕಾಸುರ ರಕ್ತವನ್ನು ಕಾರುತ್ತಾ ಸತ್ತು ಬಿದ್ದನು. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಬರೆಯಿರಿ. ಒಂದು, ನಾಳೆ ನಿನಗೆ ಮೃಷ್ಟಾನ್ನ ಭೋಜನ, ಹೊಟ್ಟೆ ತುಂಬ ಊಟ ಮಾಡಬಹುದು. ಯಾರು ಈ ಮಾತನ್ನು ಕುಂತಿಯು ಹೇಳಿದಳು. ಯಾರಿಗೆ? ಭೀಮನಿಗೆ ಹೇಳಿದಳು. ಅಥವಾ ಈ ರೀತಿಯಾಗಿಯೂ ಸಹ ಬರೆಯಬಹುದು. ಈ ಮಾತನ್ನು ಕುಂತಿಯು ಭೀಮನಿಗೆ ಹೇಳಿದಳು. ಎರಡು, ಎಳ ಕುನ್ನಿ, ಕೂಡಿದೆ ತಿನ್ನು ಬಾ. ಯಾರು ಈ ಮಾತನ್ನು ಭೀಮನು ಹೇಳಿದನು. ಯಾರಿಗೆ? ರಾಕ್ಷಸನಿಗೆ ಹೇಳಿದನು. ಅಥವಾ ಈ ರೀತಿಯಾಗಿಯೂ ಸಹ ಬರೆಯಬಹುದು. ಈ ಮಾತನ್ನು ಭೀಮನು ರಾಕ್ಷಸನಿಗೆ ಹೇಳಿದನು. ಮೂರು, ಇಷ್ಟೇನ ನಿನ್ನ ಶಕ್ತಿ. ಯಾರು ಈ ಮಾತನ್ನು ಭೀಮನು ಹೇಳಿದನು. ಯಾರಿಗೆ? ರಾಕ್ಷಸನಿಗೆ ಹೇಳಿದನು. ಅಥವಾ ಈ ಮಾತನ್ನು ಭೀಮನು ರಾಕ್ಷಸನಿಗೆ ಹೇಳಿದನು. ಬಿಟ್ಟ ಸ್ಥಳಗಳನ್ನು ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಒಂದು, ಪಾಂಡವರ ಸಂಖ್ಯೆ ಡ್ಯಾಸ್. ಆಯ್ಕೆಗಳು ಮೂರು, ನಾಲ್ಕು, ಐದು, ಆರು. ಸರಿಯಾದ ಆಯ್ಕೆ ಐದು. ಪಾಂಡವರ ಸಂಖ್ಯೆ ಐದು. ಎರಡು, ಬ್ರಾಹ್ಮಣ ದಂಪತಿಗಳು ಡ್ಯಾಸ್ ಬಲಿ ಆಗುತ್ತಿರುವುದಕ್ಕೆ ದುಃಖಿಸಿದರು. ಆಯ್ಕೆಗಳು ಮಗ, ಹೋರಿ, ಗಾಡಿ, ಭೀಮ. ಸರಿಯಾದ ಆಯ್ಕೆ ಮಗ. ಬ್ರಾಹ್ಮಣ ದಂಪತಿಗಳು ಮಗ ಬಲಿ ಆಗುತ್ತಿರುವುದಕ್ಕೆ ದುಃಖಿಸಿದರು. ಮೂರು, ರಾಕ್ಷಸನ ಬಳಿಗೆ ಹೊರಟ ಭೀಮನನ್ನು ಜನರು ಡ್ಯಾಸ್ ನೋಡುತ್ತಿದ್ದರು. ಆಯ್ಕೆಗಳು ಭಯದಿಂದ, ಅಚ್ಚರಿಯಿಂದ, ದುಃಖದಿಂದ, ಸಂತೋಷದಿಂದ. ಸರಿಯಾದ ಆಯ್ಕೆ ಅಚ್ಚರಿಯಿಂದ. ರಾಕ್ಷಸನ ಬಳಿಗೆ ಹೊರಟ ಭೀಮನನ್ನು ಜನರು ಅಚ್ಚರಿಯಿಂದ ನೋಡುತ್ತಿದ್ದರು. ನಾಲ್ಕು, ಏಕಚಕ್ರ ಊರಿನ ಜನರು ಡ್ಯಾಸ್ ಜೊತೆ ಒಪ್ಪಂದ ಮಾಡಿಕೊಂಡಿದ್ದರು. ಆಯ್ಕೆಗಳು ಕುಂತಿಯ, ರಾಕ್ಷಸನ, ಭೀಮನ, ಬ್ರಾಹ್ಮಣನ. ಸರಿಯಾದ ಆಯ್ಕೆ ರಾಕ್ಷಸನ. ಏಕಚಕ್ರ ಊರಿನ ಜನರು ರಾಕ್ಷಸನ ಜೊತೆ ಒಪ್ಪಂದ ಮಾಡಿಕೊಂಡಿದ್ದರು. ಮುಖ್ಯ ಪ್ರಶ್ನೆ ಮೂರು, ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ಗಮನಿಸಿ.
ಸಿಕ್ಕ ಸಿಕ್ಕ, ದಿನ ದಿನವೂ, ಬೇಗ ಬೇಗ ಈ ರೀತಿಯ ಪದಗಳನ್ನು ದ್ವಿರುಕ್ತಿ ಎಂದು ಕರೆಯಲಾಗುತ್ತದೆ. ನಾವು ಮಾತನಾಡುವಾಗ ಭಾವನೆಗಳ ತೀವ್ರತೆ ಹೆಚ್ಚಾದಾಗ ಈ ರೀತಿಯ ಪದಗಳನ್ನು ಬಳಸುತ್ತೇವೆ. ಪ್ರಸ್ತುತ ಪಾಠದಲ್ಲಿ ಈ ರೀತಿಯ ಪದಗಳು ಬಹಳಷ್ಟು ಬಾರಿ ಬಳಕೆ ಆಗಿವೆ. ಅವುಗಳನ್ನು ಗಮನಿಸಿ ಪಟ್ಟಿ ಮಾಡಿರಿ. ದ್ವಿರುಕ್ತಿ ಪದಗಳು: ಚಿಕ್ಕ ಚಿಕ್ಕ, ದಿನ ದಿನ, ನಗು ನಗುತ್ತಾ, ಒಂದೊಂದಾಗಿ, ದೊಡ್ಡ ದೊಡ್ಡ, ಮಧ್ಯ ಮಧ್ಯ, ಎತ್ತಿ ಎತ್ತಿ, ಗಡಗಡ, ಒಬ್ಬರನ್ನೊಬ್ಬರು. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಒಂದು, ಸಿದ್ಧನಾಗು. ಸ್ವಂತ ವಾಕ್ಯ: ನನ್ನ ಅಣ್ಣ I A S ಪರೀಕ್ಷೆ ಬರೆಯಲು ಸಿದ್ಧನಾಗುತ್ತಿದ್ದಾನೆ. ಎರಡು, ತ್ಯಾಗಿ. ಸ್ವಂತ ವಾಕ್ಯ: ತ್ಯಾಗ ಮನೋಭಾವವುಳ್ಳ ವ್ಯಕ್ತಿಗಳು ಸಮಾಜದಲ್ಲಿ ಗೌರವವನ್ನು ಪಡೆಯುತ್ತಾರೆ. ಮೂರು, ಸಂತಸಪಡು. ಸ್ವಂತ ವಾಕ್ಯ: ನಾನು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುದಕ್ಕೆ ನನ್ನ ಅಮ್ಮ ಸಂತಸಪಟ್ಟರು. ನಾಲ್ಕು, ಪಾರಾಗು. ಸ್ವಂತ ವಾಕ್ಯ: ನಾವು ಕರೋನಾ ರೋಗದಿಂದ ಪಾರಾಗಲು ಮಾಸ್ಕ್ ಧರಿಸುವುದು ಬಹಳ ಮುಖ್ಯ. ಐದು, ಕೊಂಡಾಡು. ಸ್ವಂತ ವಾಕ್ಯ: ನನ್ನ ಅಕ್ಕನ ನೃತ್ಯವನ್ನು ಎಲ್ಲರೂ ಕೊಂಡಾಡಿದರು. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಬಿಡಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಸ್ನಾನಾದಿ, ಸ್ನಾನ ಪ್ಲಸ್ ಆದಿ. ವೀರಗಚ್ಚೆ, ವೀರ ಪ್ಲಸ್ ಕಚ್ಚೆ. ಇನ್ನೊಬ್ಬ, ಇನ್ನು ಪ್ಲಸ್ ಒಬ್ಬ. ಕೆಳಗಿಳಿದು, ಕೆಳಗೆ ಪ್ಲಸ್ ಇಳಿದು. ಬಂಡೆಗಲ್ಲು, ಬಂಡೆ ಪ್ಲಸ್ ಕಲ್ಲು. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಪದ ವಿರುದ್ಧ ಪದ: ಭಯ ನಿರ್ಭಯ, ಬಲಿಷ್ಠ ಶಕ್ತಿಹೀನ, ದುಃಖ ಸುಖ, ಸಮಾಧಾನ ಅಸಮಾಧಾನ, ಧೈರ್ಯ ಅಧೈರ್ಯ. ಈ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಬಂಡಿ ಸಮಾನಾರ್ಥಕ ಪದಗಳು ಗಾಡಿ, ವಾಹನ. ಹಿಂಡು ಸಮಾನಾರ್ಥಕ ಪದಗಳು ಗುಂಪು, ಸಮೂಹ, ಸಂದಣಿ. ಹೋರಿ ಸಮಾನಾರ್ಥಕ ಪದಗಳು ಎತ್ತು, ಗೂಳಿ, ಬಸವ. ಈ ಕೆಳಗಿನ ಪದಗಳಿಗೆ ವಿಭಿನ್ನ ಅರ್ಥ ಬರುವ ಪದಗಳನ್ನು ಬರೆಯಿರಿ. ಒಂದು, ಹಿಂಡು ಅರ್ಥ ಗುಂಪು, ಬೇರೊಂದು ಅರ್ಥ ಸತ್ವ ತೆಗೆಯುವುದು. ಎರಡು, ಕಾರು ಅರ್ಥ ವಾಂತಿ ಮಾಡು, ಬೇರೊಂದು ಅರ್ಥ ನಾಲ್ಕು ಚಕ್ರದ ವಾಹನ. ಮಕ್ಕಳೇ, ಬಕಾಸುರನ ವಧೆ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಅರಗು, ಕರಗುವ ಒಂದು ಬಗೆಯ ದ್ರವ್ಯ. ಒಪ್ಪಂದ, ಕರಾರು. ಕುನ್ನಿ, ನಾಯಿಮರಿ. ನಸುಕು, ಬೆಳಗಿನ ಜಾವ. ಬಂಡಿ, ಗಾಡಿ, ಚಕ್ಕಡಿ. ಅಗ್ರಹಾರ, ಬ್ರಾಹ್ಮಣರು ವಾಸಿಸುವ ಕೇರಿ. ಕಾರು, ವಾಂತಿ ಮಾಡು. ಕೊಂಡಾಡು, ಹೊಗಳು. ನೆತ್ತಿಗೇರು, ಹೆಚ್ಚಾಗು. ಭಕ್ಷ್ಯ, ಸಿಹಿ ತಿಂಡಿ. ಭೋಜನ, ಊಟ. ಮಿಕ್ಕು, ಮೀರು ಅಥವಾ ಉಳಿದ. ವಧೆ, ಸಂಹರಿಸು ಅಥವಾ ಕೊಲ್ಲು. ಸರದಿ, ಪಾಳಿ ಅಥವಾ ಅನುಕ್ರಮ. ಹಿಂಡು, ಪೀಡಿಸು ಅಥವಾ ತೊಂದರೆ ಕೊಡು. ಮೃಷ್ಟಾನ್ನ, ರಸಕವಳ. ಮುಷ್ಟಿ, ಮುಚ್ಚಿದ ಕೈ. ವೀರಗಚ್ಚೆ, ವೀರರು ಹಾಕುವ ಕಚ್ಚೆ. ಹಂಗಿಸು, ಮುದಲಿಸು ಅಥವಾ ಹೀಯಾಳಿಸು. ಹೋರಿ, ಎತ್ತು ಅಥವಾ ಗೂಳಿ ಅಥವಾ ವೃಷಭ.